ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ವಿನುತಾ. ಈ ವಿಡಿಯೋ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಪ್ರಿಪ್ರೇಷನ್ ಮಾಡ್ಕೊತಾ ಇರೋದು. ರಾತ್ರಿನೇ ರಂಗೋಲಿ ಹಾಕೋಣ ಅಂತ ಹೇಳ್ಬಿಟ್ಟು ರಂಗೋಲಿನೂ ಕೂಡ ಹಾಕ್ಕೊಂಡಿದ್ದಾಯಿತು. ಅಲ್ಲಿ ಇನ್ನೊಬ್ರು ಅಕ್ಕ ಇದ್ದರು, ಸೊ ಅವರು ರಂಗೋಲಿನ ಹಾಕ್ಕೊಟ್ರು. ನಾನಿಲ್ಲಿ ಕಲರ್ನ ಫಿಲ್ ಮಾಡ್ತಾಯಿದ್ದೀನಿ. ನನಗೆ ಅಷ್ಟಾಗಿ ರಂಗೋಲಿನ ಹಾಕಕ್ಕೆ ಬರಲ್ಲ, ಚಿಕ್ಕ ಚಿಕ್ಕದಾಗಿ ಹಾಕ್ತೀನಿ ಅಷ್ಟೇ, ದೊಡ್ಡದಾಗಿ ಹಾಕ್ಲಿಕ್ಕೆ ಬರಲ್ಲ. ಸೊ ಅಕ್ಕ ಎಲ್ಲ ರಂಗೋಲಿ ಹಾಕ್ಕೊಟ್ರು. ಹಾಗೆ ಮಾರನೇ ದಿನ ಬೆಳಗ್ಗೆ ಎದ್ಬಿಟ್ಟು ಪೂಜೆಗೆ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಹಾಗೆ ಮಕ್ಕಳನ್ನು ಕೂಡ ರೆಡಿ ಮಾಡಿ, ನಮ್ಮನೇಲಿ ನಾನೇನು ಮಾಡಲ್ಲ ಅಂತ ಹೇಳಿದ್ದೆ ಅಲ್ವಾ ವರಮಹಾಲಕ್ಷ್ಮಿ ಪೂಜೆನ, ಸೊ ನಾನೇನು ಮಾಡಿಲ್ಲ. ನಮ್ಮ ಮನೆಯವ್ರ ತಂಗಿ ಮನೆಗೆ ಹೋಗ್ಬಿಟ್ಟು ಅಲ್ಲಿ ವರಮಹಾಲಕ್ಷ್ಮಿ ಪೂಜೆಗೆ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದು. ನಾವು ನೈಟೇ ಎಲ್ಲ ಸ್ವಲ್ಪ ಡೆಕೋರೇಷನ್ ಮಾಡಿ ಇಟ್ಬಿಟ್ಟಿದ್ವಿ. ನೈಟೆಲ್ಲ ನಿದ್ದೆ ಮಾಡಿಲ್ಲ. ಡೆಕೋರೇಷನ್ ಮಾಡೋ ಅಷ್ಟೊತ್ತಿಗೆ ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟಿತ್ತು. ಸೊ ಅದಕ್ಕೆ ಸ್ವಲ್ಪ ಹೊತ್ತು ಮಾರ್ನಿಂಗ್ ಒಂದು ಫೋರ್ ಓ ಕ್ಲಾಕ್ ಹಂಗೆ ಮಲ್ಕೊಂಡ್ವಿ. ಆಮೇಲೆ ಮತ್ತೆ ಎದ್ದು ಸ್ನಾನ ಮಾಡಿಕೊಂಡು ಮತ್ತೆ ಪೂಜೆ ಎಲ್ಲ ಮಾಡಿದ್ದಾಯಿತು. ಹಾಗೆ ದೇವ್ರ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಸಜ್ಜಿಗೆ ಮಾಡಿ ಒಬ್ಬಟ್ಟು ಕೂಡ ಮಾಡಿದ್ವಿ. ಸೊ ಚಕ್ಲಿ ಕರ್ಜಿಕಾಯಿನೆಲ್ಲ ಮಾಡಿದ್ವಲ್ಲ, ಸೊ ಅದನ್ನು ಕೂಡ ದೇವ್ರ ಮುಂದೆ ಇಟ್ಟು ದೇವ್ರಿಗೆ ಇದು ಮಾಡಿ ನೈವೇದ್ಯ ಮಾಡ್ತಾಯಿದ್ದೀವಿ. ಹಾಗೆ ನಮ್ಮ ಮನೆಯವ್ರ ತಂಗಿ ಬಂದ್ಬಿಟ್ಟು ಮುಖಪದ್ಮ ಎಲ್ಲ ಅವರು ಅಲ್ಲೇ ರೆಡಿ ಮಾಡಿಸ್ಕೊಂಡು ಬಂದಿದ್ದರು. ತುಂಬ ಚೆನ್ನಾಗಿ ಕ್ಯೂಟಾಗಿ ರೆಡಿ ಮಾಡಿಕೊಟ್ಟಿದ್ರು. ಬೆಳಗ್ಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವ್ರ ನೈವೇದ್ಯ ಎಲ್ಲ ಮಾಡಿದ್ದಾಯಿತು. ಹಾಗೆ ಇದು ಸಂಜೆ ಪೂಜೆಗೆ ಅಂತ ಮಾಡ್ತಾ ಇರೋದು. ಮನೆಯಲ್ಲೆಲ್ಲ ಮುತ್ತೈದೆಯರನ್ನು ಕರೆದ್ಬಿಟ್ಟು ಕುಂಕುಮ ಕೊಡ್ತೀವಲ್ವ, ಸೊ ಇದು ಸಂಜೆ ಪೂಜೆ. ಹೆಣ್ಮಕ್ಳಿಗೆ ಪೂಜೆ ಪುನಸ್ಕಾರ ಅಂತಂದರೆ ಏನೋ ಒಂಥರ ಭಕ್ತಿ ಇರುತ್ತೆ ಅಲ್ವಾ. ಹಾಗೆ ನಾನು ಸಂಜೆ ಪೂಜೆಗೆ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ಸ್ಯಾರಿ ಉಡ್ಕೊಂಡು ಇಯರಿಂಗ್ ಅಷ್ಟೇ ಹಾಕಿದ್ದು. ನಾನು ಹೆಚ್ಚಾಗಿ ಮೇಕಪ್ ಏನು ಮಾಡ್ಕೊಳ್ಲಿಕ್ಕೆ ಹೋಗಿಲ್ಲ, ಸಿಂಪಲ್ಲಾಗಿ ರೆಡಿಯಾಗಿದ್ವಿ. ಸೊ ನಾನು ಕೂಡ ಇಲ್ಲಿ ಸಂಜೆ ಪೂಜೆನ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮಾಡಿಕೊಂಡು ಹೆಣ್ಮಕ್ಳು ಮನೆಗೆಲ್ಲ ಮುತ್ತೈದೆಯರ ಮನೆಗೆ ಕುಂಕುಮ ಕರೀತಾರಲ್ವ, ಸೊ ನಾವು ಕೂಡ ಹೋಗಿದ್ವಿ. ಹಾಗೆ ಲಕ್ಷ್ಮೀ ಪೂಜೆನ ನಾವು ಇದೇ ಥರ ರೆಡಿ ಮಾಡಬೇಕು, ಅಷ್ಟು ಗ್ರ್ಯಾಂಡಾಗಿ ಮಾಡಬೇಕು, ಒಡವೆಗಳನ್ನ ಹಾಕಬೇಕು, ಈ ಥರದ್ದೆಲ್ಲ ಏನಿಲ್ಲ. ಲಕ್ಷ್ಮೀ ಪೂಜೆ ನಿಮಗೆ ಇಷ್ಟ ಆಗುತ್ತೋ ಅಷ್ಟು ಇದರಲ್ಲಿ ಮಾಡಿ. ನಾವು ಇದೇ ಥರ ರೆಡಿ ಮಾಡಬೇಕು ಅಂತ ಏನೋ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನು ಯಾವುದೂ ಇರಲ್ಲ. ಸೊ ನಮ್ಮ ಕೈಲಿ ಏನಾಗುತ್ತೋ ಅದನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಪೂಜೆಗೆ ರೆಡಿ ಮಾಡ್ಕೊಳ್ಳೋದಷ್ಟೇ. ನಾರ್ಮಲಾಗಿ ಸಿಂಪಲಾಗಿ ಮಾಡಿಕೊಂಡ್ರು ಲಕ್ಷ್ಮಿ ಒಲಿತಾಳೆ. ನೀವು ಮನಸ್ಸಿಟ್ಟು ಪೂಜೆನ ಮಾಡಬೇಕು, ಮನಸ್ಸಿಂದ ದೇವ್ರ ಹತ್ರ ಭಕ್ತಿಯಿಂದ ಕೇಳಿಕೊಂಡ್ರೆ ಲಕ್ಷ್ಮಿ ಒಲಿದೇ ಒಲಿತಾಳೆ. ಈಗಿನ ಇದರಲ್ಲಿ ಏನಂತಂದರೆ ಎಲ್ಲರೂ ಮಾಡ್ತಾರಲ್ವ, ಸೊ ನಾವು ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿಕೊಂಡು ಗ್ರ್ಯಾಂಡಾಗೆಲ್ಲ ಮಾಡೋದಷ್ಟೇ. ನಮ್ಮ ಅನುಕೂಲಕ್ಕೆ ತಕ್ಕಂಗೆ ಪೂಜೆ ಮಾಡಿಕೊಂಡ್ರೆ ದೇವರು ಯಾವಾಗಲೂ ಒಲಿದೇ ಒಲಿತಾನೆ. ಅದು ಒಂದು ನನ್ನ ನಂಬಿಕೆ ಅಷ್ಟೇ. ಸಂಜೆ ಪೂಜೆ ಕೂಡ ಮುಗೀತು. ನಾಳೆ ರಾಖಿ ಹಬ್ಬ ಅಲ್ವಾ, ಸೊ ಅದಕ್ಕೆ ನಾನು ಇವತ್ತು ನೈಟೇ ಹೊರಟಿದ್ದೆ. ಸೊ ಅದಕ್ಕೆ ಅಣ್ಣಂಗೆ ರಾಖಿ ಕಟ್ಟೋಕ್ಕಾಗಲ್ಲ ಅಂತೇಳ್ಬಿಟ್ಟು ಇವತ್ತು ರಾಖಿ ಕಟ್ಟಿದ್ದಾಯಿತು. ಹಾಗೆ ಊಟ ಮಾಡ್ಕೊಂಡೆಲ್ಲ ಸ್ವಲ್ಪ ಹೊರಗಡೆ ಕೂತಿದ್ವಿ. ಸೊ ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. Thank you.